ನಮಸ್ಕಾರ ಗೆಳೆಯರೇ, ಇವತ್ತಿನ ಅಡ್ವೆಂಚರ್ ಟ್ರಿಪ್ ನಮ್ಮ karnataka ಹೆಮ್ಮೆಯ ನಯನ ಮನೋಹರ ಜಾಗ gokakfalls. ನೀವು ಒಮ್ಮೆ ನೋಡಿದರೆ ಮರೆತೇ ಹೋಗ್ತೀರಾ. ಏನು ಅದ್ಭುತ ಜಾಗ ಅಂತ ನಿಮಗೆ ಹೇಳ್ತೀನಿ. ಲೆಜೆಂಡ್ ಚಾಲು ಆಗೋಣ ಬಾ. gokakfalls belagavi ಜಿಲ್ಲೆಯಲ್ಲಿ ಗೋಕಾಕ್ ಪಟ್ಟಣದಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿದೆ. ಕಾರಿನಿಂದ ಬ್ಲಾಸೌಟ್ ಆಗಿ ಬರಬಹುದ್ರಿ. ಪ್ರವೇಶ ಫೀ ಆದರೆ ಜಾಗದ ಜಾಣ್ಮೆ ತುಂಬ ಬೇಕು ಕಣ್ರಿ. ಇಟ್ಸ್ ನೀರಿನ ಜಾದು ಪ್ರಸ್ತುತವಾಗೋ ಜಾಗವಾಗಿದೆ. ಇನ್ನು ಹೇಳ್ಬೇಕಂದ್ರೆ ಇದು ನಮ್ಮ karnataka mini Niagara falls ಅಂತಲೇ ಕರೆಯಬಹುದು ಅನ್ನೋ ಹೆಸರು ಕಂಡಷ್ಟು ಫೇಮಸ್ ಆಗಿದೆ. ಗೋಕಾಕ್ ನದಿಯು ಇಲ್ಲಿ 170 ಅಡಿ ಎತ್ತರದಿಂದ ಹಾರ್ತದೆ. ಯಾವತ್ತಲೂ ಮೋಡದಂತಹ ನೀರು ಸಿಡಿಯೋ ದೃಶ್ಯ, ಸುತ್ತಲಿನ ಕಣಿವೆ ನೋಟ ನಿಜಕ್ಕೂ ಫುಲ್ ಕ್ಯಾಮ್ರಾ ಫ್ರೆಂಡ್ಲಿ ಆಗಿದೆ ಸ್ನೇಹಿತರೆ. ಹಾಯ್, ಇಲ್ಲಿ ಸಸ್ಪೆನ್ಷನ್ ಬ್ರಿಡ್ಜ್ ಅಂದರೆ ನಮ್ಮ ಕಣ್ಣಿಗೂ ಥ್ರಿಲ್ ಸಿಗೋ ಅಡ್ವೆಂಚರ್ ಆಗಿದೆ. ನೀರಿನ ಮೇಲೆ 200 ಅಡಿ ಉದ್ದದ ದೋಣಿಯಂತಿರುವ ಸೇತುವೆ. ಅದರಲ್ಲಿ ನಿಲ್ಲಿ ನೋಡಿದರೆ ಅಡಿಕ್ಕೂ ಬಿಯರ್ ಎಫೆಕ್ಟ್ ಬರುತ್ತಾರೆ. ಜೋಕು ಅಲ್ಲ, ಇದು ಟೈಟಾನಿಕ್ ಫೀಲ್ ಕೊಡ್ತದೆ ಕಣ್ರಿ. ಹಾಗೆಯೇ ಇಲ್ಲಿನ ಪಕ್ಕದಲ್ಲಿಯೇ ಕಾಣಿಸುವುದು ಹಳೆ ಹಿಂದೂಸ್ತಾನ್ ಮಿಲ್. ಇದು ಬ್ರಿಟಿಷ್ ಕಾಲದ ಟೆಕ್ಸ್ಟೈಲ್ ಮಿಲ್ ಆಗಿದೆ. ಪಕ್ಕದಲ್ಲಿದೆ ಮಾಧವೇಶ್ವರ ದೇವಸ್ಥಾನ. ಇದು ಚಳಿಗಾಲದಲ್ಲಿ ಇಲ್ಲಿ ದೇವಾಲಯಕ್ಕೂ ಹೋಗಿ ಒಮ್ಮೆ ಧ್ಯಾನಿಸುತ್ತಾರೆ. ಜೊತೆಗೆ ಪಕ್ಕದಲ್ಲೇ ಸಗಟು ಬಾಣಂತಿ ಶಕ್ತಿ ಫಾಲ್ಸ್ ಕೂಡ ಇದೆ ಕಣ್ರಿ, ಅದನ್ನು ಕೂಡ ವಿಸಿಟ್ ಮಾಡಬಹುದು. ಹಾಗೆ ಫೋಟೋ ಲವರ್ಸ್ಗಾಗಿ ಇಲ್ಲಿ ಎಲ್ಲ ಕಡೆ ಇನ್ಸ್ಟಾಗ್ರಾಮಿಂಗ್ ಸ್ಪಾಟ್ ಇವೆ. ಬೆಳಗ್ಗೆ 9ರಿಂದ ಸಂಜೆ 5ರೊಳಗೆ ಹೋಗಿ. ಮಳೆಗಾಲದ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳು ಮಿಸ್ ಮಾಡಬೇಡಿ. ಬಟ್ಟೆ ಮಿಚ್ಚಿ, ಸೂಪರ್ ಫುಲ್ ಚಾರ್ಜರ್ ಫೋನ್ ಮತ್ತು ಸ್ನ್ಯಾಕ್ಸ್ಗಳನ್ನ ತೆಗೆದುಕೊಳ್ಳಿ. ಏನೇನು ಬೇಕಾದರೂ ಸಿಕ್ಕೋದಿಲ್ಲ ಅಂದ್ಕೊಂಡ್ರೆ ಟೂ ಮಚ್ ಮಿಸ್ ಆಗಿದೆ. ಹಾಗೆ gokakfalls ನೋಡುವಾಗ ಒಂದೇ ಕಾಯಿಲೆ, ನಾನು ಮತ್ತೆ ಇಲ್ಲಿಗೆ ಬರಬೇಕು ಅನ್ನೋದು ಅನಿವಾರ್ಯ ಫೀಲ್ ಕೊಡುವಂಥ ಒಂದು ದೃಶ್ಯವಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಒಳ್ಳೆಯದನ್ನು ನಾನು ಎಲ್ಲರಿಗೂ ತಲುಪಿಸಬೇಕಲ್ವಾ.